ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಬನ್ನಿ ಇವತ್ತು ಡ್ರೆಸ್ಸನ್ನು ಹೇಗೆ ಅಳತೆ ಇಟ್ಕೊಂಡು ಕಟ್ ಮಾಡ್ಬೋದು, ಟೇಪು ಏನು ಬೇಕಾಗಿಲ್ಲ, ಹಾಗೆ ಕಟ್ ಮಾಡ್ಬೋದು ಅನ್ನೋದನ್ನು ನೋಡ್ಕೊಳ್ಳೋಣ. ಸುಲಭವಾಗಿ ಕಟ್ ಮಾಡ್ಬೋದು. ಮತ್ತು ಟಾಪನ್ನ ಲೈನಿಂಗ್ ಬಟ್ಟೆ ಮೇಲೆ ಅಳತೆ ಇಟ್ಕೊಂಡು ನೋಡಿ, ನಾಲ್ಕು ಫೋಲ್ಡಿಗೆ ನಾನು ಲೈನಿಂಗ್ ಬಟ್ಟೆನ ಮಡಿಸ್ಕೊಂಡಿದ್ದೀನಿ. ಎರಡೂವರೆ ಮೀಟ್ರು ಟಾಪಿಗೆ ಲೈನಿಂಗ್ ಬಟ್ಟೆ ಬರುತ್ತೆ. ಆ ಲೈನಿಂಗ್ ಕ್ಲಾತಿಗೆ ಫಸ್ಟು ಲೈನಿಂಗ್ ಕ್ಲಾತನ್ನೇ ಕಟ್ ಮಾಡ್ಕೊಳ್ತೀನಿ, ಆಮೇಲೆ ಫ್ಯಾಬ್ರಿಕನ್ನ ಕಟ್ ಮಾಡ್ಕೊಳ್ತೀನಿ ಮೇಲಿಟ್ಕೊಂಡು. ಈಗ ಅದು ಸಮವಾಗಿದೆಯೋ ಇಲ್ವೋ ಅಂತ ಕೆಳಗಡೆ ಏರುಪೇರು ಇರುತ್ತೆ ಅಲ್ವಾ, ಅದಕ್ಕೆ ಒಂದು ಸಮ ಕಟ್ ಮಾಡ್ಕೊಳ್ಬೇಕು. ಈಗ ಅವ್ರದ್ದು ಅಳತೆ ಟಾಪನ್ನ ಇಟ್ಕೊಂಡು ನೆಕ್ಕು ಮೂರುವರೆ ಇಂಚಿದೆ, ಮೂರುವರೆ ಇಂಚಿಗೆ ನಾನು ಗುರ್ತು ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಎರಡೂವರೆ ಇಂಚು ಅವ್ರದ್ದು ಶೋಲ್ಡ್ರ್ ಇದೆ, ಮತ್ತು ಏಳು ಇಂಚು ಅವ್ರದ್ದು ಡೀಪ್ ಇದೆ, ಮುಂಭಾಗ ಡೀಪು ಏಳು ಇಂಚಿದೆ, ಹಿಂಭಾಗ ಡೀಪು ಎಂಟು ಇಂಚಿದೆ. ಮತ್ತು ಅವ್ರದ್ದು ಕಂಕುಳು ಶೇಪು ಬಂದು ಏಳು ಇಂಚಿದೆ, ಏಳು ಇಂಚಿಗೆ ನಾನು ಗುರ್ತು ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿಂದ ಶೇಪ್ ಆ ಥರ ನೋಡಿ, ಇದೇ ರೀತಿ ಶೇಪ್ ಹಾಕ್ಕೊಂಡು ಅದಾದಮೇಲೆ ಎರಡು ಇಂಚು ಎಕ್ಸ್ಟ್ರಾ ಇಟ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಏನು ಅಳತೆ ಇದೆಯೋ ಅವ್ರ ಅಳತೆಗಿಂತ ಒಂದೂವರೆ ಇಂಚು ಆ ಕಡೆ ಹೋಗ್ತಾ ಒಂದು ಇಂಚು ಎಕ್ಸ್ಟ್ರಾ ಇಟ್ಕೊಂಡು ಕಟ್ ಮಾಡಿದ್ರೆ ನಾವು ಫೋಲ್ಡಿಂಗಿಗೆ ಕರೆಕ್ಟಾಗಿ ಬರುತ್ತೆ. ಸೊಂಟದ ಹತ್ರ ಮಾತ್ರ ಎರಡು ಇಂಚು ಇಟ್ಕೊಂಡಿರಬೇಕು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾಡಲಿಕ್ಕೆ. ಇವಾಗ ಕಂಕುಳು ಶೇಪ್ ತೆಗಿಯೋದಕ್ಕೆ ಹಾಕ್ತಾಯಿದ್ದೀನಿ ಏಳು ಇಂಚು ಕಂಕುಳು ಶೇಪಿಗೆ, ಮತ್ತು ಮುಕ್ಕಾಲು ಇಂಚು ಒಂದು ಒಂದು ಇಂಚು ಹಿಂಭಾಗ, ಮುಕ್ಕಾಲು ಇಂಚು ಮುಂಭಾಗ ಹಾಕ್ಕೊಳ್ತೀನಿ. ಆವಾಗ ಶೇಪು ಅಂತಕ್ಕಂಥದ್ದು ಕರೆಕ್ಟಾಗಿ ಬರುತ್ತೆ. ಈಗ ನೋಡಿ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ಇದು ವೈಟೇ ಆಗಿರೋದ್ರಿಂದ ನೀಟಾಗಿ ನಿಮಗೆ ಕಾಣಿಸ್ತಾ ಪಿಂಕ್ ಮಾರ್ಕಿಂಗ್ ಚಾಕಲ್ಲಿ ಹಾಕ್ತಾಯಿದ್ದೀನಿ. ಯಾವ ಡಿಸೈನ್ ಬೇಕಾದರೂ ನೀವು ಹೊಲ್ಕೊಳ್ಬೋದು, ಇಂಥ ಡಿಸೈನೇ ಅಂತಲ್ಲ. ಏಳು ಇಂಚಿದೆ, ಮುಂದೆ ಫ್ರಂಟ್ ಏಳು ಇಂಚಿದ್ರೆ ಹಿಂದೆ ಬ್ಯಾಕು ಎಂಟು ಇಂಚಿದೆ ಅವ್ರದ್ದು. ಎಂಟು ಇಂಚಿಗೆ ನಾನು ರೌ ರೌಂಡ್ ನೆಕ್ಕನ್ನು ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಓಪನ್ ಮಾಡ್ಕೋಬೇಕಾಗುತ್ತೆ ಶೋಲ್ಡ್ರು, ಏಕೆಂದರೆ ಎರಡು ಕಡೆಯೂ ಒಂದೇ ಥರ ಫ್ಯಾಬ್ರಿಕ್ ಇದ್ದರೆ ಓಪನ್ ಬೇಕಾಗಿಲ್ಲ, ಹಂಗೆ ಸ್ಟಿಚ್ ಮಾಡ್ಬೋದು. ಒಂದು ಕಡೆ ಬೇರೆ ಕಲರು, ಇನ್ನೊಂದು ಫ್ರಂಟ್ ಬೇರೆ ಕಲರು, ಬ್ಯಾಕ್ ಬೇರೆ ಕಲರ್ ಇದ್ದರೆ ಓಪನ್ ಮಾಡ್ಕೋಬೇಕಾಗುತ್ತೆ. ಸ್ಟಿಚಿಂಗ್ ಎಲ್ಲೆಲ್ಲಿ ಬರುತ್ತೆ ಅಲ್ಲಿಗೆ ಓಪನ್ ಮಾಡಿಕೊಂಡು ಈಗ ಕಂಕುಳು ಶೇಪು ತೆಗಿತಾ ಇದ್ದೀನಿ. ಫ್ರಂಟು ಆಯಿತು ಟಾಪು. ಈಗ ನಾನು ಫ್ಯಾಬ್ರಿಕ್ಕನ್ನು ಕೂಡ ಇಟ್ಕೊಂಡು ಕಟ್ ಮಾಡಿದ್ದೀನಿ.
ಈಗ ಸ್ಲೀವ್ಸ್ ಕಟ್ ಮಾಡ್ತಾಯಿದ್ದೀನಿ. ಸ್ಲೀವ್ಸಿಗೆ ನಾಲ್ಕು ಫೋಲ್ಡಲ್ಲಿ ನಾನು ಮಡಿಸ್ಕೊಂಡಿದ್ದೀನಿ. ಆ ಮುಂಭಾಗದ್ದು ಫ್ಯಾಬ್ರಿಕ್ ಬರುತ್ತಲ್ಲ, ಅದು ಡಿಸೈನ್ ಇರುತ್ತಲ್ಲ, ಅದನ್ನು ಸ್ಲೀವ್ಸಿಗೆ ತೊಗೊಳ್ಬೇಕಾಗುತ್ತೆ. ಸ್ಲೀವ್ಸಿಗೂ ಕೂಡ ಲೈನಿಂಗ್ ಕ್ಲಾತು ಕೂಡ ಇದೆ. ಲೈನಿಂಗ್ ಕ್ಲಾತನ್ನು ಕಟ್ ಮಾಡ್ಕೊಳ್ಬೇಕು. ಮೂರುವರೆ ಇಂಚಿದೆ ಅವ್ರದ್ದು. ನಾನೊಂದು ನಾಲ್ಕು ಇಂಚು ಫೋಲ್ಡಿಂಗ್ ಎಲ್ಲ ಬೇಕಲ್ವ, ನಾಲ್ಕೂವರೆ ಇಂಚು ತೊಗೊಂಡಿದ್ದೀನಿ. ಅಲ್ಲಿ ಒಂದೂವರೆ ಇಂಚು ಮಾತ್ರ ಇದೆ, ನಾನು ಎರಡೂವರೆ ಇಂಚು ತೊಗೊಂಡಿದ್ದೀನಿ. ಏಕೆಂದರೆ ಫೋಲ್ಡಿಂಗು ಬಾಟಮ್ ಫೋಲ್ಡಿಂಗ್ ಮಾಡ್ತೀವಲ್ವ, ಅದಕ್ಕೋಸ್ಕರ ಎರಡೂವರೆ ಇಂಚು ಬೇಕಾಗುತ್ತೆ. ಮೇ ಎಕ್ಸ್ಟ್ರಾ ಒಂದೂವರೆ ಇಂಚು ಇಟ್ಕೊಳ್ಬೇಕು. ಈ ಥರ ಅಳತೆ ತಗೊಂಡು ಸ್ಟಿಚ್ ಮಾಡೋದು ತುಂಬ ಸುಲಭ ನೋಡಿ. ಹಂಗಿನಾದರೂ ಕಟ್ ಮಾಡ್ಬೋದು, ಹಿಂಗಿಂದಾದರೂ ಕಟ್ ಮಾಡ್ಬೋದು. ನಿಮ್ಗೆ ಹೆಂಗೆ ಬೇಕಾಗುತ್ತೆ ಹಂಗೆ ಸ್ಲೀವ್ಸಿಂದು ಯಾವ ಥರನಾದ್ರು ಕಟ್ ಮಾಡ್ಕೊಳ್ಬೋದು. ಆಗ ಫಸ್ಟು ತೋರಿಸಿದ ಅದು ಈಸಿ ಇದೆ, ಇದು ಈಸಿ ಇದೆ. ನಿಮ್ಗೆ ಯಾವ್ದು ಬೇಕೋ ಆ ಥರ ಕಟ್ ಮಾಡ್ಕೊಳ್ಬೋದು. ಇಂಥ ಥರನೇ ಅಂತೇನಿಲ್ಲ. ಈಗ ಶೇಪು ಮುಂಭಾಗ ಫ್ರಂಟ್ ಸೈ ಫ್ರಂಟ್ ಭಾಗ ಶೇಪ್ ತೆಗಿಬೇಕಾಗುತ್ತೆ. ಒಂದು ಕಾಲು ಇಂಚು ನೀಟಾಗಿ ತೆಕ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೂ ಕೂಡ ಲೈನಿಂಗು ಹಾಕಬೇಕು. ಒಂದೊಂದು ನಾಚು ಕೊಟ್ಕೊಂಡ್ರೆ ಈಸಿ ಆಗುತ್ತೆ ಹೊಲಿಯೋದಕ್ಕೆ. ಇವಾಗ ನಾನು ಬಾಟಮ್ ಕಟ್ ಮಾಡ್ತಾಯಿದ್ದೀನಿ. ಪ್ಯಾಂಟು ಪ್ಯಾಂಟನ್ನು ಕೂಡ ಇದೇ ರೀತಿ ಇಟ್ಕೊಂಡು ಸಮವಾಗಿ ಇಟ್ಕೊಳ್ಳಿ ಈ ರೀತಿಯೇ. ಏಕೆಂದರೆ ಒಂದು ಮೀಟ್ರು ತೊಂಬತ್ತೈದು ಸೆಂಟಿಮೀಟ್ರು ಕೊಟ್ಟಿದ್ದಾರೆ, ಎರಡು ಮೀಟ್ರು ಕೂಡ ಇಲ್ಲ ಇದರಲ್ಲಿ. ಹಾಗಾಗಿ ನಾನು ಆ ಕಡೆ ಸೈಡ್ ಬರೋ ಬಟ್ಟೆನನ್ನೇ ನಾನು ಸೊಂಟದ ಪಟ್ಟಿ ಹೊಲಿಬೇಕಾಗಿದೆ. ಹಾಗಾಗಿ ಅಲ್ಲಿ ಬಟ್ಟೆ ವೇಸ್ಟ್ ಮಾಡೋಂಗಿಲ್ಲ, ಎಷ್ಟು ಬರುತ್ತೋ ಅಷ್ಟೂ ಕೂಡ ನಾವು ತೊಗೊಳ್ಬೇಕಾಗುತ್ತೆ.
ಇಷ್ಟು ಬಟ್ಟೆ ಇಲ್ಲಿ ಒಂದು ಸ್ವಲ್ಪ ಶೇಪ್ ತೆಕ್ಕೊಂಡ್ರೆ ಸಾಕು, ನರಿಗೆಗಳೆಲ್ಲ ಬರುತ್ತೆ ಅಲ್ವಾ, ಕರೆಕ್ಟಾಗುತ್ತೆ. ಈ ರೀತಿ ಸ್ಟಿಚಿಂಗ್ ಮಾಡಿಕೊಂಡು ಸಮವಾಗಿ ಕಟ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡಿಕೊಂಡು ಕರೆಕ್ಟ್ ಇದು ಮಾಡ್ಕೊಳ್ಬೇಕಾಗುತ್ತೆ.
When you see a stranger on the street, no matter what he says, never follow him. Always remember, if you feel the threat, shout out loud and call for help.
ಈ ಎಕ್ಸ್ಟ್ರಾ ಇರೋ ಬಟ್ಟೆನ ಹೀಗೆ ಕಟ್ ಮಾಡಿ ತೆಗೆದುಬಿಡಿ. ಅವ್ರ ಅಳತೆ ಏನಿದೆಯೋ ಅದು ನೋಡಿಕೊಂಡು ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಕ್ಕೊಂಡ್ರೆ ನಮಗೆ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ.
When you see a stranger on the street, no matter what he says, never follow him. Always remember, if you feel the threat, shout out loud and call for help.
ಇದೂ ಅಷ್ಟೇ ಸಮವಾಗಿ ಒಂದೇ ಸಮ ಕಟ್ ಮಾಡ್ಕೊಳ್ಬೇಕು. ಇವಾಗ ಕಟ್ ಮಾಡಿದ್ದಾಯಿತು, ಏನು ವೇಸ್ಟ್ ಇಲ್ಲ ಇದರಲ್ಲಿ, ಬಟ್ಟೆ ಕರೆಕ್ಟ್ ಆಗ್ತಾ ಇದೆ, ಒಂದು ಚೂರು ಎಕ್ಸ್ಟ್ರಾ ಉಳಿತಾ ಇಲ್ಲ ಪ್ಯಾಂಟ್.